Hello my dear students, welcome to my YouTube channel. ನನ್ನ ಹೆಸರು ಆಯಿಷಾ ದೊಡ್ಮನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಹತ್ತನೇ ತರಗತಿಯ ಮೊದಲನೇ ಪಾಠ ವಾಸ್ತವ ಸಂಖ್ಯೆಗಳು, ಅದರಲ್ಲಿ ಬರುವಂಥ ಮೊದಲನೇ ಅಭ್ಯಾಸ ಅಭ್ಯಾಸ ಒಂದು ಪಾಯಿಂಟ್ ಒಂದರಲ್ಲಿ ಬರುವಂಥ ಎರಡನೇ ಲೆಕ್ಕವನ್ನು ಸಾಲ್ವ್ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಏನಾದರೂ ಇಷ್ಟ ಆದರೆ, ನಿಮಗೇನಾದರೂ ಅರ್ಥ ಆದರೆ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಇದನ್ನು ಶೇರ್ ಮಾಡಿ, ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎರಡನೇ ಪ್ರಶ್ನೆಯಲ್ಲಿ ನಿಮ್ಗೆ ಏನು ಕೊಟ್ಟಿದ್ರು ಅಂತಂದರೆ, ಕೆಳಗೆ ನೀಡಿರುವ ಜೋಡಿ ಪೂರ್ಣಾಂಕಗಳ ಲ ಸ ಅ ಮತ್ತು ಮ ಸ ಅಗಳನ್ನು ಕಂಡುಹಿಡಿದು, ಫಸ್ಟ್ ನಾವೇನು ಮಾಡಬೇಕು, ಈ ಎರಡೂ ಪೂರ್ಣಾಂಕ ಕೊಟ್ಟಿದ್ದಾರಲ್ಲ ಅದರದ್ದು ಲ ಸ ಮತ್ತು ಮ ಸ ಅಗಳನ್ನು ಕಂಡುಹಿಡಿಬೇಕು. ಅದಾದ ಮೇಲೆ ಲ ಸ ಗುಣಿಸು ಮ ಸ ಈಕ್ವಲ್ ಟು ಆ ಎರಡು ಸಂಖ್ಯೆಗಳ ಗುಣಲಬ್ಧ ಎಂಬುದನ್ನು ತಾಳೆ ನೋಡ್ರಿ. ಇದನ್ನು ಸರಿ ಇದೆಯೋ ಇಲ್ವೋ ನಾವು ಕಂಡುಹಿಡಿಯೋ ಲ ಸ ಮತ್ತು ಮ ಸ ಅಂತ ಹೇಳಿ ತಾಳೆಯನ್ನು ನೋಡಬೇಕು. ಓಕೆನಾ? ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಲ ಸ ಅ ಮತ್ತು ಮ ಸ ಕಂಡುಹಿಡಿಯೋದು ಅವಿಭಾಜ್ಯ ಅಪವರ್ತನದ ಮೂಲಕ. ಓಕೆನಾ? ಅವಿಭಾಜ್ಯ ಅಪವರ್ತನ ಯಾವುದ್ರಿಂದ ಮಾಡ್ತಾರೆ? ಅವಿಭಾಜ್ಯ ಸಂಖ್ಯೆಗಳಿಂದ. ಓಕೆನಾ? ಅವಿಭಾಜ್ಯ ಸಂಖ್ಯೆಗಳು ಯಾವ್ಯಾವುದು? ಫಸ್ಟು ಎರಡು, ಆಮೇಲೆ ಮೂರು, ನೆಕ್ಸ್ಟ್ ಬರುವಂಥದ್ದು ಐದು, ಏಳು, ಹನ್ನೊಂದು, ಹದಿಮೂರು, ಈ ಥರ ಮುಂದೆ ಹೋಗ್ತಾ ಹೋಗುತ್ತೆ. ಇದೆಲ್ಲ ಅವಿಭಾಜ್ಯ ಸಂಖ್ಯೆಗಳು. ಅವಿಭಾಜ್ಯ ಸಂಖ್ಯೆ ಅಂದ್ರೇನು, ಸಂಯುಕ್ತ ಸಂಖ್ಯೆ ಅಂದ್ರೇನು, ಅದನ್ನೆಲ್ಲ ಮತ್ತೊಂದು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಿದೆ. ಆ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಒಂದು ಸಲ ಹೋಗಿ ಚೆಕ್ ಮಾಡಿಕೊಂಡು ಅದಾದಮೇಲೆ ಈ ವಿಡಿಯೋನ ನೋಡಿ, ಕರೆಕ್ಟಾಗಿ ನಿಮಗೆಲ್ಲ ಕಾನ್ಸೆಪ್ಟು ಅರ್ಥ ಆಗುತ್ತೆ. ಓಕೆನಾ? ಸರಿ, ಫಸ್ಟು ಇಪ್ಪತ್ತಾರು ಕೊಟ್ಟಿದ್ದಾರಲ್ಲ, ಇಪ್ಪತ್ತಾರರ ಅವಿಭಾಜ್ಯ ಅಪವರ್ತನವನ್ನು ನಾವೇನು ಮಾಡಬೇಕು ಮಾಡಬೇಕು. ಓಕೆನಾ? ಸರಿ, ಫಸ್ಟ್ ಇರೋ ಅವಿಭಾಜ್ಯ ಸಂಖ್ಯೆ ಯಾವುದು? ಎರಡಲ್ವಾ? ಸೊ ಎರಡರಿಂದನೇ ಟ್ರೈ ಮಾಡಬೇಕು. ಎರಡರಿಂದ ಭಾಗ ಹೋಗಬೇಕು ಈ ಇಪ್ಪತ್ತಾರು ಅಂತ ಅಂದರೆ ಬಿಡಿ ಸ್ಥಾನದಲ್ಲಿ ಏನಾಗಬೇಕು? ಸಮಸಂಖ್ಯೆಗಳಿರಬೇಕು. ಆರು ಅನ್ನೋದು ಸಮಸಂಖ್ಯೆ ಅಲ್ವಾ? ಹಾಗಾದರೆ ಈ ಎರಡರಿಂದ ಇಪ್ಪತ್ತಾರು ಭಾಗ ಹೋಗುತ್ತೆ ಅಂತ ಹೇಳಿ ಅರ್ಥ. ಓಕೆನಾ? ಎರಡು ಒಂದಲೇ ಎರಡು, ಎರಡೆಷ್ಟಲೇ ಆರು, ಎರಡು ಮೂರಲೆ ಆರು. ಓಕೆನಾ? ಇಲ್ಲಿ ನೋಡಿ ನಿಮಗೆ ಕಾಣಿಸ್ತಾ ಇರ್ಬೋದು, ಹದಿಮೂರು ಅನ್ನೋದು ಅವಿಭಾಜ್ಯ ಸಂಖ್ಯೆ. ಅವಿಭಾಜ್ಯ ಸಂಖ್ಯೆ ಅಂದರೆ ಏನು? ಒಂದರಿಂದ ಭಾಗ ಆಗಬೇಕು, ಬಿಟ್ಟರೆ ಇದೇ ಸಂಖ್ಯೆಯಿಂದ ಭಾಗ ಆಗಬೇಕು. ಓಕೆನಾ? ಹಾಗಾದರೆ ಹದಿಮೂರು ಹದಿಮೂರರಿಂದ ಮಾತ್ರ ಭಾಗ ಆಗುತ್ತೆ, ಬಿಟ್ಟರೆ ಇದು ಯಾವ ಸಂಖ್ಯೆಯಿಂದನೂ ಭಾಗ ಆಗೋದಿಲ್ಲ. ಓಕೆನಾ? ಹದಿಮೂರು ಒಂದಲೇ ಹದಿಮೂರು. ಓಕೆ, ಒಂದು ಬರೋ ತನಕ ಭಾಗ ಮಾಡಬೇಕು. ಸೊ ಒಂದು ಬಂದಿದೆ, ನೆಕ್ಸ್ಟ್ ನಂಬರಿಗೆ ಹೋಗೋಣ. ಇಪ್ಪತ್ತಾರು ಮುಗೀತು, ತೊಂಬತ್ತೊಂದಲ್ವಾ, ನೆಕ್ಸ್ಟ್ ನಂಬರಿಗೆ ಹೋಗೋಣ. ಓಕೆ, ಹಾಂ, ಫಸ್ಟು ತೊಂಬತ್ತೊಂದು. ಫಸ್ಟ್ ಯಾವ ಸಂಖ್ಯೆಯಿಂದ ನೋಡಬೇಕು? ಯಾವತ್ತೂ ಎರಡರಿಂದನೇ ಸ್ಟಾರ್ಟ್ ಮಾಡಬೇಕು. ಓಕೆನಾ? ಇಲ್ಲಿ ನೋಡ್ರಿ, ಬಿಡಿ ಸ್ಥಾನದಲ್ಲಿ ಏನಿದೆ? ಬೆಸ ಸಂಖ್ಯೆ ಇದೆ. ಆದರೆ ಎರಡರಿಂದ ಭಾಗ ಆಗಬೇಕು ಅಂದರೆ ನಮ್ಗೆ ಯಾವ ಸಂಖ್ಯೆ ಇರಬೇಕು? ಸಮ ಸಂಖ್ಯೆ. ಹಾಗಾದರೆ ಇದು ಎರಡರಿಂದ ಅಂತೂ ಭಾಗ ಆಗಲ್ಲ. ನೆಕ್ಸ್ಟ್ ನಂಬರ್ ನೋಡೋಣ, ಮೂರಿಂದ ಭಾಗ ಆಗಬೇಕಲ್ವಾ?
ಮೂರರಿಂದ ಭಾಗ ಆಗಬೇಕು ಅಂದರೆ ಅಲ್ಲೊಂದು ರೂಲ್ ಇದೆ. ಏನು ಮಾಡಬೇಕು? ಈ ಕೊಟ್ಟಿರುವಂಥ ಎರಡೂ ಸಂಖ್ಯೆಗಳನ್ನು ಕೂಡಿಸ್ಬೇಕು. ಒಂಬತ್ತು ಪ್ಲಸ್ ಒಂದು ಹತ್ತಾಯ್ತಲ್ವ? ಹತ್ತು ಅನ್ನೋದು ಮೂರೊಂದರಲ್ಲಿ ಮಗ್ಗೆಲ್ಲಿ ಬರುತ್ತಾ? ಇಲ್ಲ. ಅದೇನಾದರೂ ಮೂರೊಂದಲೇ ಮಗ್ಗೆಲ್ಲಿ ಬಂದಿದ್ದರೆ ತೊಂಬತ್ತೊಂದು ಸಹಿತ ಭಾಗ ಆಗ್ತಿತ್ತು. ಅದು ಬರಲಿಲ್ಲ ಅಲ್ವಾ? ಸೊ ತೊಂಬತ್ತೊಂದು ಸಹಿತ ಭಾಗ ಆಗೋದಿಲ್ಲ. ನೆಕ್ಸ್ಟ್ ಇರೋದು ಯಾವುದು? ಐದು. ಮೂರು ಮುಗೀತು, ಭಾಗ ಆಗಲ್ಲ ಅಂತ ಗೊತ್ತಾಯಿತು. ನೆಕ್ಸ್ಟ್ ಮುಂದೆ ಹೋಗಬೇಕು. ಐದು. ಐದರಿಂದ ಭಾಗ ಆಗಬೇಕು ಅಂತಂದರೆ ಬಿಡಿ ಸ್ಥಾನದಲ್ಲಿ ಸೊನ್ನೆ ಇರಬೇಕು, ಇಲ್ಲ ಅಂತಂದರೆ ಐದು ಇರಬೇಕು. ಇದೆಯಾ? ಸೊನ್ನೆನೂ ಇಲ್ಲ, ಐದು ಇಲ್ಲ. ಸೊ ಐದರಿಂದನೂ ಭಾಗ ಆಗಲ್ಲ. ಓಕೆನಾ? ನೆಕ್ಸ್ಟ್ ಇರೋದು ಯಾವುದು? ಏಳಲ್ವಾ? ಏಳರಿಂದ ಭಾಗ ಆಗಬೇಕು ಅಂತಂದರೆ ನಾವು ಇಲ್ಲಿ ಚೆಕ್ ಮಾಡ್ಕೊಳ್ಳೋಣ, ಏಳರಿಂದ ಭಾಗ ಆಗುತ್ತೋ ಇಲ್ವೋ ಅಂತ ಹೇಳಿ. ತೊಂಬತ್ತೊಂದು ಭಾಗಿಸು ಏಳು. ಓಕೆ, ಏಳು ಒಂದಲೇ ಏಳಲ್ವಾ? ಒಂಬತ್ತರಲ್ಲಿ ಏಳು ಕಳೆದ್ರೆ ಎಷ್ಟು? ಎರಡು. ನೆಕ್ಸ್ಟ್ ಈ ಒಂದನ್ನು ಕೆಳಗಡೆ ಇಳಿಸ್ಕೋಬೇಕು. ಏಳು ಎಷ್ಟಲೇ ಇಪ್ಪತ್ತೊಂದು, ಏಳು ಮೂರಲೆ ಇಪ್ಪತ್ತೊಂದು. ಓಕೆನಾ? ಇಲ್ಲಿ ಝೀರೋ ಝೀರೋ ಬರ್ತಾ ಇದೆ ಅಂದಮೇಲೆ ಇದು ಕರೆಕ್ಟಾಗಿ ಭಾಗ ಆಗ್ತಾ ಇದೆ ಅಂತೇಳಿ ಅರ್ಥ. ಹಾಗಾದರೆ ತೊಂಬತ್ತೊಂದು ಅನ್ನೋದು ಏಳರಿಂದ ಭಾಗ ಆಗುತ್ತಲ್ವಾ? ಏಳು ಒಂದಲೇ ಏಳು, ಎರಡು ಉಳೀತು, ಏಳು ಮೂರಲೆ ಇಪ್ಪತ್ತೊಂದು. ಓಕೆ, ನೆಕ್ಸ್ಟು ನಮಗೆ ಗೊತ್ತಿರೋ ಹಾಗೆ ಹದಿಮೂರು ಅನ್ನೋದು ಅವಿಭಾಜ್ಯ ಸಂಖ್ಯೆ. ಸೊ ಹದಿಮೂರು ಅನ್ನೋದು ಹದಿಮೂರರಿಂದ ಮಾತ್ರ ಭಾಗ ಆಗುತ್ತೆ. ಓಕೆನಾ? ಇದಿಷ್ಟು ಅವಿಭಾಜ್ಯ ಅಪವರ್ತನ ಮಾಡಿ ಆದಮೇಲೆ ನೆಕ್ಸ್ಟ್ ನೋಡ್ಕೊಳ್ರಿ, ಇಪ್ಪತ್ತಾರು ಈಕ್ವಲ್ ಟು ಇಲ್ಲಿ ಬಂದಿರುವಂಥ ಸಂಖ್ಯೆಗಳನ್ನು ಬರ್ಕೊಳ್ರಿ, ಎರಡು ಗುಣಿಸು ಹದಿಮೂರು. ಓಕೆನಾ? ನೆಕ್ಸ್ಟು ತೊಂಬತ್ತೊಂದು, ತೊಂಬತ್ತೊಂದರಲ್ಲೂ ಸಹಿತ ಇಲ್ಲಿ ಬಂದಿರುವಂಥ ಸಂಖ್ಯೆಗಳನ್ನು ಬರ್ಕೊಳ್ಬೇಕು, ಏಳು ಗುಣಿಸು ಹದಿಮೂರು. ಇದಿಷ್ಟು ಬರ್ಕೊಂಡಾದ್ಮೇಲೆ ನಮಗೇನೇನು ಕಂಡುಹಿಡಿಯಲಿಕ್ಕೆ ಹೇಳಿದ್ದಾರೆ? ಲ ಸ ಅ ಮತ್ತು ಮ ಸ ಅಗಳನ್ನು ಕಂಡುಹಿಡಿಲಿಕ್ಕೆ ಹೇಳಿದ್ದಾರೆ. ಓಕೆನಾ? ಸರಿ, ಲ ಸ ಅ ಮತ್ತು ಮ ಸ ಅ. ಮ ಸ ಅ ಹೇಗೆ ಕಂಡುಹಿಡಿಯೋದು? ದಟ್ ತುಂಬ ಈಸಿ ಅದು. ಯಾವ ರೀತಿ ನೋಡ್ರಿ, ಇಲ್ಲಿ ಜೋಡಿಗಳನ್ನು ಮಾಡಬೇಕು. ಓಕೆನಾ? ಇಲ್ಲಿ ಎರಡಿದೆ, ಇಲ್ಲಿ ಕೆಳಗೆಲ್ಲಾರು ಎರಡಿದೆಯಾ? ಇಲ್ಲ ಅಲ್ವಾ? ಹಾಗಾದರೆ ಇದ್ರ ಜೋಡಿ ಅಂತೂ ಆಗ್ತಾ ಇಲ್ಲ. ಇಲ್ಲಿ ಏಳಿದೆ, ಇಲ್ಲಿ ಮೇಲೆಲ್ಲಾದರೂ ಏಳು ಇದೆಯಾ? ಇಲ್ಲ. ಹಾಗಾದರೆ ಇದ್ರದ್ದು ಜೋಡಿ ಆಗ್ತಾ ಇಲ್ಲ. ಆದರೆ ಇಲ್ಲಿ ನೋಡ್ರಿ, ಇಲ್ಲಿ ಹದಿಮೂರಿದೆ, ಇಲ್ಲೂ ಹದಿಮೂರಿದೆ, ಜೋಡಿ ಆಗುತ್ತಲ್ವಾ? ಈ ಕಡೆದೊಂದು ತೊಗೋಬೇಕು, ಈ ಕಡೆದೊಂದು ತೊಗೊಂಡು ಜೋಡಿ ಮಾಡಬೇಕು. ಜೋಡಿ ಮಾಡಿದ್ರೆ ಒಂದು ಜೋಡಿ ಆಯ್ತಲ್ವಾ? ಅದೇ ನಮ್ಮ ಮ ಸ ಅ. ಓಕೆನಾ? ಸರಿ, ಇನ್ನು ಲ ಸ ಅಕ್ಕೆ ಏನು ಮಾಡಬೇಕಪ್ಪ ನೋಡ್ತಾ ಹೋಗ್ರಿ. ಇಲ್ಲಿ ಎರಡು ಒಂದು ಸಲ ಬರುತ್ತೆ ಕೊಟ್ಟಿದ್ದಾರೆ, ಇಲ್ಲಿ ಎರಡು ಇದೆಯಾ? ಇಲ್ಲ, ಅಂದರೆ ಝೀರೋ ಸಲ ಇದೆ ಹೇಳಾಯಿತು. ಒಂದು ಸಲ ಬರೋದು ಜಾಸ್ತಿನಾ, ಝೀರೋ ಸಲ ಬರೋದು ಜಾಸ್ತಿನಾ? ಒಂದು ಸಲ ಬಂದಿರೋದು ಜಾಸ್ತಿ ಸಲ ಬಂದಂಗಲ್ವಾ? ಸೊ ಯಾವುದು ಜಾಸ್ತಿ ಸಲ ಬಂದಿದೆಯೋ ಅದನ್ನು ತಗೋಬೇಕು. ಇಲ್ಲಿ ಎರಡು ಒಂದು ಸಲ ಬಂದಿದೆ ಅಂದರೆ ಅಲ್ಲೇ ಜಾಸ್ತಿ ಸಲ ಬಂದಂಗೆ ಆಯ್ತಲ್ವಾ? ಅದಕ್ಕೋಸ್ಕರ. ನೆಕ್ಸ್ಟು ಇಲ್ಲಿ ಹದಿಮೂರು, ಇಲ್ಲೂ ಒಂದು ಸಲ ಬಂದಿದೆ, ಇಲ್ಲೂ ಒಂದು ಸಲ ಬಂದಿದೆ, ಎರಡು ಸೇಮ್ ಸಲ ಬಂದಿರೋದಕ್ಕೆ ಅದನ್ನು ತಗೋಬೇಕು. ಓಕೆನಾ? ನೆಕ್ಸ್ಟು ಇಲ್ಲಿ ಏಳು ಒಂದು ಸಲ ಬಂದಿದೆ, ಇಲ್ಲಿ ಝೀರೋ ಸಲ ಬಂದಿದೆ, ಎಲ್ಲಿ ಜಾಸ್ತಿ ಸಲ ಬಂದಿದೆ? ಒಂದು ಸಲ ಬಂದಿರೋದ್ರಲ್ಲಲ್ವಾ, ಅದನ್ನು ತಗೋಬೇಕು. ಓಕೆನಾ? ನೆಕ್ಸ್ಟು ಇದಿಷ್ಟನ್ನು ಗುಣಾಕಾರ ಮಾಡಬೇಕು. ಗುಣಾಕಾರ ಮಾಡಿದಾಗ ನಮಗೆ ಬರುವಂಥ ಉತ್ತರ ನೂರ ಎಂಬತ್ತೆರಡು ಅಂಥೇಳಿ. ಓಕೆನಾ? ಇದಿಷ್ಟು ಮಾಡ್ಕೊಂಡಾದಮೇಲೆ ಇನ್ನು ಮಸ ಮತ್ತು ಲಸ ಮತ್ತೊಂಚೂರು ಕನ್ಫ್ಯೂಸ್ ಆಗಿದೆ ಅಂತಂದರೆ ನೆಕ್ಸ್ಟ್ ಲೆಕ್ಕವನ್ನು ನೋಡಿರಿ, ಅವಾಗ ಮತ್ತೂ ಕ್ಲಿಯರ್ ಆಗುತ್ತೆ ನಿಮಗೆ. ಓಕೆನಾ? ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ನೆಕ್ಸ್ಟು ಇದಿಷ್ಟು ಮಾಡಾದಮೇಲೆ ಲಸ ಮತ್ತು ಮಸ ಕಂಡು ಹಿಡ್ದಾದ್ಮೇಲೆ ನಾವೇನು ಮಾಡಬೇಕು? ತಾಳೆ ನೋಡಬೇಕು. ತಾಳೆ ನೋಡ್ಲಿಕ್ಕೆ ಅವರೇ ಸೂತ್ರವನ್ನು ಸಹಿತ ಕೊಟ್ಟಿದ್ದಾರೆ. ಲಸ ಅ ಗುಣಿಸು ಮಸ ಈಕ್ವಲ್ ಟು ಆ ಎರಡು ಸಂಖ್ಯೆಗಳ ಗುಣಲಬ್ಧ. ಆ ಎರಡು ಸಂಖ್ಯೆಗಳು ಯಾವ್ಯಾವುದು ಇಲ್ಲಿ ಕೊಟ್ಟಿದ್ದಾರಲ್ಲ ಕ್ವಶನಲ್ಲಿ, ಅದೇ ಆ ಎರಡು ಸಂಖ್ಯೆಗಳು. ಓಕೆನಾ? ಏನಿದೆ? ಲಸ ಅ ಗುಣಿಸು ಮ ಸ ಅ ಈಕ್ವಲ್ ಟು ಆ ಎರಡು ಸಂಖ್ಯೆಗಳಂತ ಹೇಳಿದ್ದಾರೆ. ಆ ಎರಡೂ ಸಂಖ್ಯೆಗಳಿಗೆ ನಾನು ಒಂದನೇದಕ್ಕೆ ಎ ಅಂತ ಕೊಡ್ತೀನಿ, ಎರಡನೇದಕ್ಕೆ ಬಿ ಅಂತ ಕೊಡ್ತೀನಿ. ಆ ಎರಡು ಸಂಖ್ಯೆಗಳ ಗುಣಲಬ್ಧ ಅಂತಂದರೆ ಗುಣಾಕಾರ ಮಾಡಬೇಕು. ಓಕೆನಾ? ಹಾಂ, ಲ ಸ ಅ ಎಷ್ಟು ಬಂದಿದೆ? ನೂರ ಎಂಬತ್ತೆರಡು ಗುಣಿಸು ಮ ಸ ಅ ಎಷ್ಟು ಬಂದಿದೆ? ಹದಿಮೂರು ಈಕ್ವಲ್ ಟು ಎ ಅಂದರೆ ಏನಂತ ಹೇಳಿದ್ದೆ? ಇಪ್ಪತ್ತಾರು ಬಂದಿದೆಯಲ್ಲ, ಆ ಇಪ್ಪತ್ತಾರು ಗುಣಿಸು ಬಿ ಅಂದರೆ ಏನಂತ ಹೇಳಿದ್ದೆ? ತೊಂಬತ್ತ ಒಂದು. ಓಕೆನಾ? ಇದು ಎರಡನ್ನ ಗುಣಾಕಾರ ಇದೇ ವಿಡಿಯೋದಲ್ಲಿ ಮಾಡಿದ್ರೆ ತುಂಬ ಲೆಂದಿ ಆಗುತ್ತೆ, ಅದಕ್ಕೋಸ್ಕರ ನಾನು ಆಲ್ರೆಡಿ ಮಾಡಿಟ್ಟಿದ್ದೀನಿ, ಅದನ್ನು ಬರಿತಾ ಇದ್ದೀನಿ. ಓಕೆನಾ? ಉತ್ತರ ಎರಡು ಸಾವಿರದ ಮುನ್ನೂರ ಅರವತ್ತಾರು. ಇದನ್ನೂ ಸಹಿತ ಗುಣಾಕಾರ ಮಾಡಿ ನೋಡಿ, ವಿಡಿಯೋ ಪಾಸ್ ಮಾಡಿ ನೀವು ಗುಣಾಕಾರ ಮಾಡಿರಿ, ಉತ್ತರ ಎರಡು ಸಾವಿರದ ಮುನ್ನೂರ ಅರವತ್ತಾರು ಅಂತಲೇ ಬರುತ್ತೆ. ಓಕೆನಾ? ಇದೆರಡೂ ಸಮ ಬಂದರೆ ಮಾತ್ರ ನಾವು ಮಾಡಿರುವಂತಹ ಅವಿಭಾಜ್ಯ ಅಪವರ್ತನ ಸರಿಯಾಗಿದೆ, ಇಲ್ಲಾಂದರೆ ಸರಿ ಇಲ್ಲ ಅಂತ ಹೇಳಿ ಅರ್ಥ. ಓಕೆ, ಸರಿ. ಇನ್ನು ಎರಡನೇ ಲೆಕ್ಕವನ್ನು ಮಾಡೋಣ ಬರ್ರಿ. ಎರಡನೇ ಲೆಕ್ಕ ಯಾವ್ದು ಕೊಟ್ಟಿದ್ದಾರೆ ನೋಡ್ರಿ ನಿಮಗೆ. ಎರಡನೇದು ಐದುನೂರ ಹತ್ತು ಮತ್ತು ತೊಂಬತ್ತ ಎರಡು ಅಂತ ಹೇಳಿ ಕೊಟ್ಟಿದ್ದಾರೆ. ಓಕೆನಾ? ಸರಿ, ಈ ಲೆಕ್ಕನ ಇದೇ ರೀತಿ ಫಸ್ಟು ಅವಿಭಾಜ್ಯ ಅಪವರ್ತನ ಮಾಡಿ ಸಾಲ್ವ್ ಮಾಡಬೇಕು. ಅದಾದ ಮೇಲೆ ನೆಕ್ಸ್ಟು ಲಸ ಮತ್ತು ಮಸವನ್ನು ಕಂಡುಹಿಡಿಬೇಕು. ಐದುನೂರ ಹತ್ತಲ್ವಾ? ಓಕೆ, ಫಸ್ಟು ಎರಡು. ಓಕೆನಾ? ಎರಡು ಹೆಂಗೆ ಬರಬೇಕು? ಬಿಡಿ ಸ್ಥಾನದಲ್ಲಿ ಸಮಸಂಖ್ಯೆಗಳು, ಝೀರೋ ಅನ್ನೋದು ಸಮಸಂಖ್ಯೆ ಅಲ್ವಾ? ಸೊ ಇದು ಎರಡರಿಂದ ಭಾಗ ಆಗುತ್ತೆ. ಓಕೆನಾ? ಎರಡು ಎರಡಲೇ ನಾಲ್ಕು, ಐದರಲ್ಲಿ ನಾಲ್ಕು ತೊಗೊಂಡು ಒಂದು ಉಳಿತು, ಒಂದು ಉಳಿದ್ರೆ ಹನ್ನೊಂದು ಉಳಿದಿದೆ ಅಂತೇಳಿ ತೊಗೋಬೇಕು. ಇಲ್ಲಿ ಒಂದಿದೆ, ಇಲ್ಲೊಂದಿದೆ. ಎರಡು ಐದಲೇ ಹತ್ತು, ಹನ್ನೊಂದಿತ್ತು ಹತ್ತು ತೊಗೊಂಡ್ವಿ, ಒಂದು ಉಳಿತಲ್ವಾ? ಮತ್ತೊಂದು ಎರಡು ಐದಲೇ ಹತ್ತು. ಓಕೆನಾ? ಇದು ನೋಡಿ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಗದೆ ಇದ್ದರೆ ಮತ್ತೆ ಬ್ಯಾಕ್ ಹೋಗಿ ಅರ್ಥ ಮಾಡ್ಕೊಂಡು ಬನ್ನಿ. ಓಕೆ, ಸರಿ. ಈಗ ಫಸ್ಟು ಎರಡಾಯಿತು, ಆಮೇಲೆ ಮೂರು ಇರುತ್ತೆ, ಆಮೇಲೆ ಐದು ಇರುತ್ತೆ, ಆಮೇಲೆ ಏಳು, ಹನ್ನೊಂದು, ಹದಿಮೂರು ಈ ಥರ ಬರುತ್ತೆ. ಹಾಂ, ಎರಡು ಒಂದಲ್ಲಿ ಮುಗೀತಾ. ಮತ್ತೆ ಈಗ ಈ ಸಂಖ್ಯೆಗೆ ಮಾಡಬೇಕಲ್ವ, ಮತ್ತೆ ಎರಡರಿಂದನೇ ಚೆಕ್ ಮಾಡಬೇಕು, ಅದನ್ನು ಸ್ಟಾರ್ಟಿಂಗಿಂದನೇ ಹೋಗ್ಬೇಕು ಪ್ರತಿ ಸಲನೂ. ಓಕೆ, ಎರಡು ಇಲ್ಲಿ ಬಿಡಿ ಸ್ಥಾನ ನೋಡ್ರಿ, ಐದಿದೆ, ಇದು ಬೆಸ ಸಂಖ್ಯೆ. ಎರಡರಿಂದ ಭಾಗ ಆಗಬೇಕು ಅಂದರೆ ಬೆಸ ಸಂಖ್ಯೆ ಇರಬೇಕಾ? ಇಲ್ಲ ಅಲ್ವಾ, ಸಮಸಂಖ್ಯೆಗಳಿರಬೇಕು. ಇನ್ನು ಮೂರರಿಂದ ಚೆಕ್ ಮಾಡೋಣ. ಓಕೆ, ಮೂರಿಂದ ಚೆಕ್ ಮಾಡಬೇಕು ಅಂದರೆ ಏನಂತ ಹೇಳಿದ್ದೆ ಮೊದಲನೇ ಲೆಕ್ಕದಲ್ಲಿ? ಇದಿಷ್ಟನ್ನು ಕೂಡಿಸ್ಬೇಕಲ್ವಾ? ಐದು ಐದು ಹತ್ತು, ಹತ್ತು ಎರಡು ಹನ್ನೆರಡು, ಹನ್ನೆರಡು ಅನ್ನೋದು ಮೂರೊಂದ್ಲೇಲಿ ಮಗ್ಗೇಲಿ ಬರುತ್ತಾ? ಹಾಂ, ಬರುತ್ತಲ್ವಾ? ಹಾಗಾದರೆ ಎರಡುನೂರ ಐವತ್ತೈದು ಸಹಿತ ಏನಾಗುತ್ತೆ? ಮೂರೊಂದಲೇ ಮಗ್ಗೇಲಿ ಬರುತ್ತೆ. ಸರಿನಾ? ಭಾಗ ಹೊಡೆಯೋಣ ಬರ್ರಿ. ಮೂರು ಎಂಟ್ಲೆ ಇಪ್ಪತ್ನಾಲ್ಕು, ಹೌದಾ? ಇಪ್ಪತ್ತೈದು ಇತ್ತು, ಇಪ್ಪತ್ನಾಲ್ಕು ತೊಗೊಂಡ್ವಿ, ಒಂದು ಉಳಿತಲ್ವಾ? ಒಂದು ಉಳಿದ್ರೆ ಎಷ್ಟು ಉಳ್ದಂಗೆ? ಹದಿನೈದು ಉಳ್ದಂಗೆ. ಮೂರೈದ್ಲೆ ಹದಿನೈದು. ಅರ್ಥ ಆಗಿದೆಯಾ? ನೋಡ್ಕೊಳ್ರಿ, ಮೂರು ಎಂಟ್ಲೆ ಇಪ್ಪತ್ನಾಲ್ಕು, ಓಕೆನಾ? ಇಪ್ಪತ್ತೈದು ಇತ್ತು, ಇಪ್ಪತ್ನಾಲ್ಕು ತೊಗೊಂಡ್ವಿ, ಇಲ್ಲಿ ಒಂದು ಉಳಿತಾ ಹದಿನೈದು ಉಳ್ದಂಗೆ ಆಯಿತು. ಮೂರೈದ್ಲೆ ಹದಿನೈದು, ಕ್ಲಿಯರ್ ಮಾಡ್ಕೊಂಬಿಡ್ರಿ. ಓಕೆ, ನೆಕ್ಸ್ಟ್ ಮತ್ತೆ ಎಂಬತ್ತೈದು ಬಂತ ಏನು ಮಾಡಬೇಕು? ಎರಡರಿಂದನೇ ಚೆಕ್ ಮಾಡಬೇಕು. ಎರಡರಿಂದ ಇಲ್ಲಿ ಬಿಡಿ ಸ್ಥಾನ ಚೆಕ್ ಮಾಡಿರಿ, ಬೆಸ ಸಂಖ್ಯೆ ಇದೆ ಅಂದರೆ ಎರಡರಿಂದ ಭಾಗ ಆಗಬೇಕು ಅಂದರೆ ಏನಿರಬೇಕಿತ್ತು? ಸಮ ಸಂಖ್ಯೆ, ಇದು ಭಾಗ ಆಗೋಲ್ಲ. ನೆಕ್ಸ್ಟು ಮೂರರಿಂದ ಹೋಗೋಣ. ಮೂರರಿಂದ ಭಾಗ ಆಗಬೇಕು ಅಂದರೆ ಏನು ಮಾಡಬೇಕು? ಇದೆರಡನ್ನ ಕೂಡಿಸ್ ನೋಡಬೇಕು. ಎಂಟು ಪ್ಲಸ್ ಐದು ಏನಾಗುತ್ತೆ? ಹದಿಮೂರು. ಹದಿಮೂರು ಅಂದರೆ ಮೂರೊಂದೇ ಮಗ್ಗೆಯಲ್ಲಿ ಬರುತ್ತಾ? ಇಲ್ಲ ಅಲ್ವಾ? ಹಾಗಾದರೆ ಎಂಬತ್ತೈದು ಸಹಿತ ಬರಲ್ಲ. ನೆಕ್ಸ್ಟ್ ಇರೋದು ಐದು. ಐದು ಒಂದರಿಂದ ಬರಬೇಕು ಅಂದರೆ ಏನು ಮಾಡಬೇಕು? ಭಾಗ ಆಗಬೇಕು ಅಂದರೆ ಬಿಡಿ ಸ್ಥಾನದಲ್ಲಿ ಝೀರೋ ಇರಬೇಕು, ಇಲ್ಲಾಂದರೆ ಐದು ಇರಬೇಕು. ಐದು ಇದೆ ಅಲ್ವಾ? ಹಾಗಾದರೆ ಭಾಗ ಹೋಗುತ್ತೆ ಆಯಿತು. ಈಗ ಐದು ಒಂದಲೇ ತಗೊಳ್ಳೋಣ. ಐದು ಒಂದಲೇ ಐದು, ಐದು ತೊಗೊಂಡ್ವಿ, ಮೂರು ಉಳಿತಲ್ವಾ? ಮೂವತ್ತೈದು. ಐದು ಏಳಲೆ ಮೂವತ್ತೈದು. ಓಕೆನಾ? ಅರ್ಥ ಮಾಡ್ಕೊಳ್ರಿ. ಐದು ಒಂದಲೇ ಐದು, ಐದಷ್ಟೇ ತೊಗೊಂಡ್ವಿ. ಇಲ್ಲಿ ಎಂಟರಲ್ಲಿ ಐದು ಕಳೆದ್ರೆ ಮೂರು ಉಳಿತಲ್ವಾ? ಮೂವತ್ತೈದು ಉಳ್ದಂಗಾಯಿತು. ಐದು ಏಳಲೆ ಮೂವತ್ತೈದು ಅಂಥೇಳಿ. ಓಕೆನಾ? ಸರಿ, ಈ ಥರ ಬರದೇ ಇದ್ದರೆ ನಾರ್ಮಲ್ ಭಾಗಾಕಾರ ಮಾಡಿರಿ. ಈ ಥರ ಎಂಬತ್ತೈದು ಭಾಗಿಸು ಐದು ಅಂತೇಳಿ ಈ ಥರ ಮಾಡಿಕೊಂಡು ಇಲ್ಲಿ ಮಾಡಿರಿ. ಓಕೆನಾ? ಸರಿ, ಈಗ ಹದಿನೇಳು, ಹದಿಮೂರು ಆದಮೇಲೆ ಡೈರೆಕ್ಟ್ ನಮಗೆ ಬರುವಂಥ ಸಂಖ್ಯೆನೇ ಹದಿನೇಳು. ಹದಿನೇಳು ಅನ್ನೋದು ಸಹಿತ ಒಂದು ಅವಿಭಾಜ್ಯ ಸಂಖ್ಯೆ. ಸೊ ನಾವೇನು ಮಾಡೋಣ, ಹದಿನೇಳು ಒಂದಲೇ ಹದಿನೇಳು ಅಂತೇಳಿ ಡೈರೆಕ್ಟಾಗಿ ಬರೆಯೋಣ. ಓಕೆನಾ? ಸರಿ, ಫಸ್ಟ್ ನೀವೇನು ಮಾಡಬೇಕು, ಒಂದರಿಂದ ಮೂವತ್ತರ ತನಕ, ಅಟ್ಲೀಸ್ಟ್ ಮೂವತ್ತರ ತನಕ ನೀವು ಅವಿಭಾಜ್ಯ ಸಂಖ್ಯೆಗಳು ಯಾವ್ಯಾವ್ದು ಬರುತ್ತೆ ಅನ್ನೋದು ಪ್ರಾಕ್ಟೀಸ್ ಮಾಡಿ ಇಟ್ಕೋಬೇಕು. ಓಕೆನಾ? ಇದು ಟೆಂತಲ್ಲಿ ತುಂಬ ಹೆಲ್ಪ್ ಆಗುತ್ತೆ ನಿಮಗೆ. ನೆಕ್ಸ್ಟ್ ಬರೋದು ತೊಂಬತ್ತ ಎರಡು ಅಂಥೇಳಿ. ಓಕೆ, ಮತ್ತೆ ಎರಡರಿಂದನೇ ಸ್ಟಾರ್ಟ್ ಮಾಡಬೇಕಲ್ವಾ? ಬಿಡಿ ಸ್ಥಾನದಲ್ಲಿ ಎರಡಿದೆ ಅಂದರೆ ಸಮ ಸಂಖ್ಯೆ, ಎರಡರಿಂದ ಭಾಗ ಆಗುತ್ತೆ. ಎರಡು ನಾಲ್ಕಲೆ ಎಂಟು, ಎಂಟು ನೋಡ್ರಿ, ಒಂಬತ್ತಿತ್ತು, ಎಂಟು ತೊಗೊಂಡ್ವಿ, ಒಂದು ಉಳಿತಲ್ವಾ? ಹನ್ನೆರಡು, ಎರಡು ಆರಲೆ ಹನ್ನೆರಡು. ಓಕೆನಾ? ಮತ್ತೆ ಎರಡರಿಂದನೇ ಸ್ಟಾರ್ಟ್ ಮಾಡಬೇಕು. ಎರಡು ಮುಗೀತಪ್ಪ, ಮೂರೊಂದ್ಲಿಗೆ ಹೋಗೋಣ, ಇಲ್ಲ, ಮತ್ತೆ ಎರಡರಿಂದನೇ ಸ್ಟಾರ್ಟ್ ಮಾಡಬೇಕು. ಓಕೆನಾ? ನೋಡ್ರಿ, ಬಿಡಿ ಸ್ಥಾನದಲ್ಲಿ ಸಮಸಂಖ್ಯೆ ಇದೆಯಲ್ವಾ? ಹಾಗಾದರೆ ಎರಡರಿಂದ ಭಾಗ ಆಗುತ್ತೆ ಅಲ್ವಾ? ಎರಡು ಎರಡಲೇ ನಾಲ್ಕು, ಎರಡು ಮೂರಲೆ ಆರು. ಓಕೆನಾ? ಮತ್ತೆ ಎರಡರಿಂದನೇ ಸ್ಟಾರ್ಟ್ ಮಾಡಿರಿ. ಇಲ್ಲಿ ನೋಡ್ರಿ, ಬಿಡಿ ಸ್ಥಾನದಲ್ಲಿ ಮೂರಿದೆ, ಭಾಗ ಹೋಗುತ್ತಾ ಎರಡರಿಂದ? ಇಲ್ಲ ಅಲ್ವಾ? ಹಾಂ, ಮೂರು ಎರಡರಿಂದ ಭಾಗ ಹೋಗಲ್ಲ. ನೆಕ್ಸ್ಟ್ ಇರೋದು ಯಾವುದು? ಮೂರು. ನೋಡ್ರಿ, ಮೂರರಿಂದ ಭಾಗ ಹೋಗ್ಬೇಕಂದ್ರೆ ಏನು ಮಾಡಬೇಕು? ಎರಡನ್ನು ಕೂಡಿಸಿ ನೋಡಬೇಕು. ಮೂರು ಪ್ಲಸ್ ಎರಡು ಐದಲ್ವಾ? ಐದು ಅನ್ನೋದಂತೂ ಬರಲ್ಲ, ಇಲ್ಲಿ ಮುಗೀತು. ನೆಕ್ಸ್ಟ್ ಹೋಗೋಣ, ಐದು. ಐದು ಒಂದರಿಂದ ಭಾಗ ಆಗಬೇಕು ಅಂದರೆ ಬಿಡಿ ಸ್ಥಾನದಲ್ಲಿ ಏನಿರಬೇಕು? ಝೀರೋ ಇರಬೇಕು, ಇಲ್ಲಾಂದರೆ ಐದು ಇರಬೇಕು. ಇದೆಯಾ? ಇಲ್ಲ ಅಂದಮೇಲೆ ಐದರಿಂದನೂ ಭಾಗ ಆಗಲ್ಲ. ನೆಕ್ಸ್ಟ್ ಇರೋದು ಯಾವುದು? ಏಳಲ್ವಾ? ಹಾಂ, ಏಳರಿಂದ ಭಾಗ, ಏಳು ಮೂರಲೆ ಇಪ್ಪತ್ತೊಂದು, ಇಪ್ಪತ್ತ್ಮೂರಂತೂ ಬರಲ್ಲ. ನೆಕ್ಸ್ಟು ಹನ್ನೊಂದು, ಹನ್ನೊಂದರಿಂದನೂ ಭಾಗ ಆಗಲ್ಲ. ಹದಿಮೂರು ನೋಡ್ರಿ, ಹದಿಮೂರು ಇಲ್ಲ, ಹದಿನೇಳು ಇಲ್ಲ. ನೆಕ್ಸ್ಟು ಡೈರೆಕ್ಟಾಗಿ ಬರುವಂಥದ್ದೇ ಇಲ್ಲ. ನೆಕ್ಸ್ಟ್ ಬರೋದು ಹತ್ತೊಂಬತ್ತು ಬರುತ್ತೆ. ಅದಾದ ಮೇಲೆ ಇಪ್ಪತ್ತ್ಮೂರು ಅನ್ನೋದು, ಇಪ್ಪತ್ತ್ಮೂರು ಸಹಿತ ಒಂದು ಅವಿಭಾಜ್ಯ ಸಂಖ್ಯೆ. ಇಪ್ಪತ್ತ್ಮೂರು ಅಂದರೆ ಇಪ್ಪತ್ತ್ಮೂರು ಡೈರೆಕ್ಟಾಗಿ ಅಷ್ಟರಿಂದನೇ ಭಾಗ ಆಗುತ್ತದು. ಓಕೆನಾ? ಸರಿ, ನೆಕ್ಸ್ಟ್ ಒನ್ನು ನೋಡ್ಕೊಳ್ರಿ. ಇದಿಷ್ಟು ಬರೆದಾದ್ಮೇಲೆ ಏನು ಮಾಡಬೇಕು?
ಲ ಸ ಅ ಮತ್ತು ಮ ಸ ಅ ಯಾವುದು ಅಂಥೇಳಿ ಕಂಡುಹಿಡಿಬೇಕು. ಓಕೆನಾ? ಅದಕ್ಕೂ ಮುಂಚೆ ಇದನ್ನು ಫಸ್ಟ್ ಅಂದು ಇದನ್ನು ಬರ್ಕೋಬೇಡೋಣ. ಐದುನೂರ ಹತ್ತು ಈಕ್ವಲ್ ಟು ಎರಡು ಗುಣಿಸು ಮೂರು ಗುಣಿಸು ಐದು ಗುಣಿಸು ಹದಿನೇಳು, ನೆಕ್ಸ್ಟ್ ಒಂದು ತೊಂಬತ್ತೆರಡು ಈಕ್ವಲ್ ಟು ಎರಡು ಗುಣಿಸು ಎರಡು ಗುಣಿಸು ಇಪ್ಪತ್ತ ಮೂರು ಅಂಥೇಳಿ. ಓಕೆ, ಸರಿ. ಇನ್ನು ಲಸ ಮಾಡಬೇಕು ಅಂದರೆ ಯಾವುದು ಜಾಸ್ತಿ ಸಲ ಎಲ್ಲಿ ಬಂದಿರುತ್ತೋ ಅದನ್ನು ಬರಿಬೇಕು. ಇಲ್ಲಿ ಎರಡು ಒಂದೇ ಸಲ ಬಂದಿದೆ, ಇಲ್ಲಿ ಎರಡು ಸಲ ಬಂದಿದೆ. ಓಕೆನಾ? ಒಂದು ಸಲ ಬಂದಿರೋದು ಜಾಸ್ತಿನಾ, ಎರಡು ಸಲ ಬಂದಿರೋದು ಜಾಸ್ತಿನಾ? ಎರಡು ಸಲ ಬಂದಿರೋದಲ್ವಾ? ಸೊ ಎರಡು ಸಲ ಬಂದಿರೋದನ್ನು ಬರೆಯೋಣ, ಎರಡು ಗುಣಿಸು ಎರಡು. ಓಕೆ, ನೆಕ್ಸ್ಟು ಇಲ್ಲಿ ಮೂರು ಒಂದು ಸಲ ಬಂದಿದೆ, ಇಲ್ಲಿ ಝೀರೋ ಸಲ ಬಂದಿದೆ, ಇಲ್ಲೇ ಜಾಸ್ತಿ ಸಲ ಬಂದಿದೆಯಲ್ವಾ? ಸೊ ಅದನ್ನು ಬರ್ಕೊಳ್ರಿ. ಓಕೆ, ನೆಕ್ಸ್ಟ್ ಇಲ್ಲಿ ಐದು ಒಂದು ಸಲ ಬಂದಿದೆ, ಇಲ್ಲಿ ಝೀರೋ ಸಲ, ಅಂದರೆ ಇದೇ ಜಾಸ್ತಿ ಅಲ್ವಾ? ಸೊ ಐದನ್ನು ಬರ್ಕೊಳ್ರಿ. ಇಲ್ಲೂ ಹದಿನೇಳು ಒಂದು ಸಲ ಬಂದಿದೆ, ಇಲ್ಲಿ ಝೀರೋ ಸಲ ಅಂದರೆ ಹದಿನೇಳನ್ನ ಒಂದು ಸಲ ಬರ್ಕೊಳ್ರಿ. ಇಲ್ಲಿ ಇಪ್ಪತ್ತ್ಮೂರು ಒಂದು ಸಲ, ಇಲ್ಲಿ ಝೀರೋ ಸಲ ಅಂದರೆ ಇಲ್ಲಿ ಇಪ್ಪತ್ತ್ಮೂರನ್ನು ಬರ್ಕೊಳ್ರಿ. ಓಕೆನಾ? ಸರಿ, ಇನ್ನು ನೆಕ್ಸ್ಟು ಒಂದು ನಿಮಿಷ, ಇದಿಷ್ಟನ್ನು ಗುಣಾಕಾರ ಮಾಡಿದಾಗ ನಮಗೆ ಬರುವಂತಹ ಉತ್ತರ ಇಪ್ಪತ್ತ್ಮೂರು ಸಾವಿರದ ನಾಲ್ಕುನೂರ ಅರವತ್ತು ಅಂತ ಹೇಳಿ ಬರುತ್ತೆ. ಓಕೆನಾ? ಇನ್ನು ಮ ಸಹ ಕಂಡುಹಿಡಿಯೋದು ಹೇಗೆ ಅಂತ ಹೇಳಿದ್ದೆ, ಜೋಡಿ ಆಗುತ್ತಾ ಇಲ್ವಾ ಅಂತ ಚೆಕ್ ಮಾಡಬೇಕು. ಇಲ್ಲಿ ಎರಡು ಒಂದು ಸಲ ಇದೆ, ಇಲ್ಲೂ ಒಂದು ಸಲ ಇದೆ, ಹಾಗಾದರೆ ಇಲ್ಲಿ ಜೋಡಿ ಆಯಿತು. ಓಕೆ, ಒಂದು ಜೋಡಿ ಆಯಿತು. ಸೊ ಎರಡನ್ನು ಒಂದು ಸಲ ಬರೀಬೇಕು. ಓಕೆ, ನೆಕ್ಸ್ಟ್ ಇಲ್ಲಿ ಮೂರಿದೆ, ಇಲ್ಲೆಲ್ಲರೂ ಮೂರಿದೆಯಾ ಜೋಡಿ ಆಗೋಕ್ಕೆ? ಇಲ್ಲ. ಇಲ್ಲಿ ಮೂರಂದರೆ ಇಪ್ಪತ್ತ್ಮೂರು, ಅದ್ರ ಜೊತೆ ಜೋಡಿ ಮಾಡೋಂಗಿಲ್ಲ ನಾವು. ಓಕೆ, ನೆಕ್ಸ್ಟು ಇಲ್ಲಿ ಐದಿದೆ, ಇಲ್ಲೆಲ್ಲೂ ಐದಿಲ್ಲ, ಸೊ ಜೋಡಿ ಆಗಲ್ಲ. ಇಲ್ಲಿ ಹದಿನೇಳು ಇದೆ, ಇಲ್ಲೂ ಹದಿನೇಳು ಇಲ್ಲ, ಜೋಡಿ ಆಗಲ್ಲ. ಇಲ್ಲಿ ಎರಡು ಒಂದು ಸಲ ಇದೆ, ಇಲ್ಲಿ ಒಂದು ಸಲ ಜೋಡಿ ಆಗೋಯ್ತು, ಮತ್ತೆ ಅದನ್ನು ತೊಗೊಂಡು ಜೋಡಿ ಮಾಡೋಂಗಿಲ್ಲ. ಹಾಂ, ಇಲ್ಲಿ ಎರಡಿದೆ, ಇಲ್ಲೆಲ್ಲರೂ ಎರಡಿದೆಯಾ? ಇಲ್ಲ. ಇಲ್ಲಿ ಇಪ್ಪತ್ತ್ಮೂರು ಇದೆ, ಇಲ್ಲೆಲ್ಲರೂ ಇಪ್ಪತ್ತ್ಮೂರು ಇದೆಯಾ? ಇಲ್ಲ. ಹಾಗಾದರೆ ಅದು ಜೋಡಿ ಆಗಲ್ಲ ಹೇಳಾಯ್ತು. ಮಸ ಎಷ್ಟಾಯಿತು? ಎರಡು. ಓಕೆ, ಇದಿಷ್ಟು ಕಂಡು ಹಿಡ್ದಾದ್ಮೇಲೆ ಏನು ಮಾಡಬೇಕು? ತಾಳೆ ನೋಡಬೇಕು. ಹೇಗೆ? ಲ ಸ ಅ ಗುಣಿಸು ಮ ಸ ಅ ಈಕ್ವಲ್ ಟು ಎ ಗುಣಿಸು ಬಿ. ಎ ಬಿ ಯಾವುದು? ಇಲ್ಲಿ ಕೊಟ್ಟಿರುವಂಥ ಎರಡು ಸಂಖ್ಯೆ ಇದೆಯಲ್ಲ ಅದೇ. ಓಕೆನಾ? ಲ ಸ ಎಷ್ಟು ಬಂದಿತ್ತು? ಇಪ್ಪತ್ತ್ಮೂರು ಸಾವಿರದ ನಾಲ್ಕುನೂರ ಅರವತ್ತು ಗುಣಿಸು ಎರಡು ಈಕ್ವಲ್ ಟು ಇದು ಎರಡನ್ನು ಗುಣಾಕಾರ ಮಾಡಿರಿ, ಐದುನೂರ ಹತ್ತು ಗುಣಿಸು ತೊಂಬತ್ತ ಸಾರಿ ಸಾರಿ ತೊಂಬತ್ತ ಎರಡು. ಓಕೆನಾ? ಗುಣಾಕಾರ ಮಾಡಿ ಎರಡು ಸೊನ್ನೆ ಸೊನ್ನೆ, ಆರೆರಡಲೆ ಹನ್ನೆರಡು, ನಾಲ್ಕೆರಡಲೆ ಎಂಟು ಒಂದು ಒಂಬತ್ತು, ಮೂರೆರಡಲೆ ಆರು, ಎರಡೆರಡಲೆ ನಾಲ್ಕು, ಇಷ್ಟು ಬಂತ. ಈಗ ಇಲ್ಲಿದು ಸೇಮ್ ಇಷ್ಟೇ ಬರಬೇಕು. ಒಂದು ಸಲ ಚೆಕ್ ಮಾಡಿ ನೋಡ್ರಿ, ಇಷ್ಟು ಬಂದಿದೆ ಅಂತ ಆದರೆ ಕಮೆಂಟ್ ಬಾಕ್ಸಲ್ಲಿ ಎಸ್ ಅಂಥೇಳಿ ಟೈಪ್ ಮಾಡಿ. ಓಕೆನಾ? ಸರಿ, ಇಷ್ಟೇ ಬರಬೇಕು. ಬರಲಿಲ್ಲ ಅಂತಂದರೆ ನಮ್ಮದು ಈ ಲೆಕ್ಕ ಪೂರ್ತಿ ತಪ್ಪು ಅಂತ ಹೇಳಿ ಅರ್ಥ. ಇಷ್ಟು ಬಂದೇ ಬರುತ್ತೆ, ಒಂದು ಸಲ ನೀವು ಚೆಕ್ ಮಾಡಿಕೊಡ್ರಿ. ಓಕೆ, ಬನ್ನಿ ಮೂರನೇ ಲೆಕ್ಕವನ್ನು ಸಾಲ್ವ್ ಮಾಡೋಣ. ಮುನ್ನೂರ ಮೂವತ್ತಾರು ಮತ್ತು ಐವತ್ನಾಲ್ಕು. ಫಸ್ಟ್ ಲಸ ಕಂಡುಹಿಡಬೇಕು ಅವಿಭಾಜ್ಯ ಅಪವರ್ತನ ವಿಧಾನದಿಂದ. ಮುನ್ನೂರ ಮೂವತ್ತಾರು. ಓಕೆ, ಫಸ್ಟ್ ಯಾವತ್ತು ಯಾವುದರಿಂದ ಚೆಕ್ ಮಾಡಬೇಕು? ಎರಡರಿಂದ. ಬಿಡಿ ಸ್ಥಾನದಲ್ಲಿ ಸಮಸಂಖ್ಯೆ ಇದೆ ಅಂದರೆ ಎರಡರಿಂದ ಭಾಗ ಆಗುತ್ತಲ್ವಾ? ಎರಡು ಒಂದಲೇ ಎರಡು, ಎರಡಷ್ಟೇ ತೊಗೊಂಡ್ವಿ, ಒಂದು ಉಳಿತು, ಒಂದು ಉಳಿದ್ರೆ ಹದಿಮೂರು ಉಳ್ದಂಗಾಯಿತು. ಎರಡು ಆರಲೆ ಹನ್ನೆರಡು, ಮತ್ತೆ ಹದಿಮೂರು ಇತ್ತು, ಹನ್ನೆರಡಷ್ಟು ತೊಗೊಂಡ್ವಿ, ಒಂದು ಉಳ್ದಂಗಾಯಿತು. ಎರಡು ಎಂಟ್ಲೆ ಹದಿನಾರು. ಓಕೆನಾ? ಈ ಥರ ಬರಲಿಲ್ಲ ಅಂದರೆ ನಾರ್ಮಲಾಗಿ ಭಾಗಾಕಾರ ಹಿಂಗೆ ಮಾಡ್ತೀರಲ್ಲ, ಆ ಥರ ಭಾಗಾಕಾರ ಮಾಡಿಕೊಡ್ರಿ, ಬರುತ್ತೆ ಉತ್ತರ. ಓಕೆ, ನೆಕ್ಸ್ಟು ಮತ್ತೆ ನೋಡಿರಿ, ಇಲ್ಲಿ ಬಿಡಿ ಸ್ಥಾನದಲ್ಲಿ ಸಮಸಂಖ್ಯೆ ಇದ್ದರೆ ಮತ್ತೆ ಎರಡರಿಂದ ಭಾಗ ಆಗುತ್ತೆ. ಹಾಂ, ಎರಡು ಎಂಟ್ಲೆ ಹದಿನಾರು, ಎರಡು ನಾಲ್ಕಲೆ ಎಂಟು. ಮತ್ತೆ ಬಿಡಿ ಸ್ಥಾನ ಚೆಕ್ ಮಾಡಿರಿ, ಸಮಸಂಖ್ಯೆ ಇದೆ ಅಲ್ವಾ? ಮತ್ತೆ ಎರಡರಿಂದ ಎರಡು ನಾಲ್ಕಲೆ ಎಂಟು, ಎರಡು ಎರಡಲೆ ನಾಲ್ಕು. ಮತ್ತೆ ಬಿಡಿ ಸ್ಥಾನ ಚೆಕ್ ಮಾಡಿರಿ, ಸಮಸಂಖ್ಯೆನ ಮತ್ತೆ ಎರಡರಿಂದ ಭಾಗ ಆಗುತ್ತೆ. ಎರಡೆರಡಲೆ ನಾಲ್ಕು, ಎರಡು ಒಂದಲೇ ಎರಡು. ಓಕೆ, ನೆಕ್ಸ್ಟು ಈಗ ಬಿಡಿ ಸ್ಥಾನ ಚೆಕ್ ಮಾಡಿರಿ, ಬೆಸ ಸಂಖ್ಯೆ ಅಲ್ವಾ, ಎರಡರಿಂದ ಹೋಗಲ್ಲ. ನೆಕ್ಸ್ಟ್ ಇರೋ ಸಂಖ್ಯೆ ಯಾವುದು? ಮೂರು. ಮೂರಂದಲ್ಲಿ ಬರ್ತದೆಯಾ? ಮೂರು ಏಳಲೆ ಇಪ್ಪತ್ತೊಂದು ಬರುತ್ತೆ. ಓಕೆನಾ? ನೆಕ್ಸ್ಟು ಏಳು ಅನ್ನೋದು ಅವಿಭಾಜ್ಯ ಸಂಖ್ಯೆ, ಏಳು ಒಂದಲೇ ಏಳು ಅಂಥೇಳಿ ಬಂದ್ಬಿಡ್ತು. ಓಕೆನಾ? ನೆಕ್ಸ್ಟು ನೆಕ್ಸ್ಟ್ ಒನ್ನು ಐವತ್ನಾಲ್ಕರದ್ದು ಮಾಡಬೇಕು. ಡೈರೆಕ್ಟಾಗಿ ಮಾಡ್ತಾ ಹೋಗೋಣ. ಎರಡರಿಂದ ಚೆಕ್ ಮಾಡಿ ಫಸ್ಟು, ಬಿಡಿ ಸಮಸಂಖ್ಯೆ ಇದೆ ಬಿಡಿ ಸ್ಥಾನದಲ್ಲಿ, ಸೊ ಹೋಗುತ್ತೆ. ಎರಡು ಎರಡಲೇ ನಾಲ್ಕು, ಎರಡು ಏಳಲೆ ಹದಿನಾಲ್ಕು. ಓಕೆನಾ? ಮತ್ತೆ ಏನು ಮಾಡಬೇಕು ನಾವು? ಚೆಕ್ ಮಾಡಬೇಕು. ಮೂರರಿಂದ, ಎರಡರಿಂದ ಅಂತೂ ಹೋಗಲ್ಲ. ಯಾಕೆ ಹೇಳ್ರಿ? ಇದು ಬಿಡಿ ಸ್ಥಾನದಲ್ಲಿ ಏನಿದೆ? ಬೆಸ ಸಂಖ್ಯೆ ಇದೆ, ಸೊ ಹೋಗಲ್ಲ. ನೆಕ್ಸ್ಟ್ ಇರೋದು ಯಾವುದು? ಮೂರು. ಮೂರಿಂದ ಭಾಗ ಆಗಬೇಕು ಅಂದರೆ ಏನು ಮಾಡಬೇಕು? ಇದೆರಡನ್ನು ಕೂಡಿಸಿ ನೋಡಬೇಕು. ಏಳು ಪ್ಲಸ್ ಎರಡು ಒಂಬತ್ತು. ಓಕೆನಾ? ಒಂಬತ್ತು ಮೂರೊಂದಲೇ ಮಗ್ಗಲ್ಲಿ ಬರುತ್ತಲ್ವಾ? ಹಾಗಾದರೆ ಇದು ಸಹಿತ ಏನಾಗುತ್ತೆ? ಮೂರೊಂದಲೇ ಮಗ್ಗಲ್ಲಿ ಬರುತ್ತೆ. ಓಕೆ, ಮೂರ ಒಂಬತ್ತಲೇ ಇಪ್ಪತ್ತೇಳು. ನೆಕ್ಸ್ಟು ಮತ್ತೆ ಎರಡರಿಂದ ಚೆಕ್ ಮಾಡಿರಿ, ಒಂಬತ್ತಂತೂ ಬರಲ್ಲ. ನೆಕ್ಸ್ಟ್ ಇರೋ ಸಂಖ್ಯೆ ಮೂರು, ಮೂರಿಂದ ಬರುತ್ತೆ. ಮೂರು ಮೂರಲೆ ಒಂಬತ್ತು, ಮೂರು ಒಂದಲೇ ಮೂರು. ಓಕೆನಾ? ಇದಿಷ್ಟು ಮಾಡಾದಮೇಲೆ ನೆಕ್ಸ್ಟ್ ಏನು ಮಾಡಬೇಕು ಹೇಳ್ರಿ? ಈ ಕಡೆ ಮುನ್ನೂರ ಮೂವತ್ತಾರು ಈಕ್ವಲ್ ಟು ಇಲ್ಲಿ ಬಂದಿರೋ ಸಂಖ್ಯೆನೆಲ್ಲ ಬರಿಬೇಕು. ಎರಡು ಗುಣಿಸು ಎರಡು ಗುಣಿಸು ಎರಡು ಗುಣಿಸು ಎರಡು ಗುಣಿಸು ಮೂರು ಗುಣಿಸು ಏಳು ಅಂಥೇಳಿ. ಓಕೆ, ನೆಕ್ಸ್ಟು ಐವತ್ನಾಲ್ಕಲ್ವಾ? ಎರಡು ಗುಣಿಸು ಮೂರು ಗುಣಿಸು ಮೂರು ಗುಣಿಸು ಮೂರು. ಈಗ ನೀವೇನು ಮಾಡ್ತೀರಾ? ಲಸ ಮತ್ತು ಮಸ ಈ ಲೆಕ್ಕದಲ್ಲಿ ಕ್ಲಿಯರ್ ಆಗಿ ನಿಮಗೆ ಅರ್ಥ ಆಗುತ್ತೆ. ಓಕೆನಾ? ಫಸ್ಟ್ ಏನು ಮಾಡೋಣ? ಲ ಸ ಅವನ್ನು ಕಂಡುಹಿಡಿಯೋಣ. ಹೇಗಪ್ಪ ನೋಡ್ರಿ, ಇಲ್ಲಿ ಎರಡು ನಾಲ್ಕು ಸಲ ಬಂದಿದೆ, ಇಲ್ಲಿ ಒಂದೇ ಸಲ ಬಂದಿದೆ. ಎಲ್ಲಿ ಜಾಸ್ತಿ ಸಲ ಬಂದಿದೆ ಹೇಳ್ರಿ? ನಾಲ್ಕು ಸಲ ಅಲ್ವಾ? ಸೊ ಈ ನಾಲ್ಕು ಸಲ ಬಂದಿರೋದನ್ನು ಬರಿಬೇಕು. ಎರಡು ಗುಣಿಸು ಎರಡು ಗುಣಿಸು ಎರಡು ಗುಣಿಸು ಎರಡು. ಓಕೆ, ನೆಕ್ಸ್ಟ್ ಇರೋದು ಯಾವುದು? ಮೂರು. ಇಲ್ಲಿ ಒಂದೇ ಸಲ ಬಂದಿದೆ, ಇಲ್ಲಿ ಮೂರು ಸಲ ಬಂದಿದೆ, ಇಲ್ಲಿ ಜಾಸ್ತಿ ಸಲ ಬಂದಿದೆ ಅಲ್ವಾ? ಅದನ್ನಷ್ಟು ಬರಿಬೇಕು. ಮೂರು ಗುಣಿಸು ಮೂರು ಗುಣಿಸು ಮೂರು ಗುಣಿಸು, ಇಲ್ಲಿ ನೋಡ್ರಿ, ಇಲ್ಲಿ ಏಳು ಒಂದು ಸಲ ಬಂದಿದೆ, ಇಲ್ಲಿ ಝೀರೋ ಸಲ ಅಲ್ವಾ? ಸೊ ಒಂದು ಸಲ ಬಂದಿರೋದನ್ನು ಬರಿಬೇಕು. ನೋಡ್ರಿ, ಇಲ್ಲಿ ಎರಡು ಬಂತು, ಮೂರು ಬಂತು, ಏಳು ಬಂತು. ಎರಡಿದೆ, ಮೂರಿದೆ, ಏಳಿದೆ, ಅಷ್ಟು ತೊಗೊಂಡ್ವಿ ಅಲ್ವಾ? ಓಕೆ, ಇದಿಷ್ಟನ್ನು ಗುಣಾಕಾರ ನೋಡ್ರಿ. ಇಷ್ಟು ಗುಣಾಕಾರ ಒಂದೇ ಸಲ ಮಾಡಿದ್ರೆ ಲೆಂದಿ ಆಗುತ್ತೆ. ಇದಿಷ್ಟನ್ನು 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 ಇಷ್ಟೇ ಗುಣಿಸ್ಕೊಡ್ರಿ. ಎರಡೆರಡಲೆ ನಾಲ್ಕು, ನಾಲ್ಕೆರಡಲೆ ಎಂಟು, ಎಂಟೆರಡಲೆ ಹದಿನಾರು. ನೆಕ್ಸ್ಟು ಮೂರು ಮೂರಲೆ ಒಂಬತ್ತು, ಒಂಬತ್ತು ಮೂರಲೆ ಇಪ್ಪತ್ತೇಳು ಗುಣಿಸು ನೆಕ್ಸ್ಟ್ ಇರೋದು ಏಳು. ಇದಿಷ್ಟನ್ನು ಗುಣಾಕಾರ ಮಾಡಿದಾಗ ನಮಗೆ ಬರುವಂತಹ ಉತ್ತರ ಮೂರು ಸಾವಿರದ ಇಪ್ಪತ್ತ ನಾಲ್ಕು ಅಂಥೇಳಿ. ಓಕೆನಾ? ಇನ್ನು ನೆಕ್ಸ್ಟು ಮ ಸಾ ಕಂಡು ಹಿಡಿಬೇಕಲ್ವಾ? ಮ ಸಾ ಹೇಳಿದ್ದೆ ಅಲ್ವಾ, ಜೋಡಿ ಮಾಡಬೇಕು ಅಂಥೇಳಿ. ನೋಡಿ, ಇಲ್ಲಿ ಒಂದು ಸಲ ಇದೆ, ಇಲ್ಲೂ ಒಂದು ಸಲ ಇದೆ, ಸೊ ಜೋಡಿ ಆಯಿತು. ಇಲ್ಲಿ ಎರಡನ್ನು ಜೋಡಿ ಮಾಡಲಿಕ್ಕೆ ಇಲ್ಲಿ ಜಾಸ್ತಿ, ಇಲ್ಲೆಲ್ಲೂ ಎರಡಿಲ್ಲ, ಸೊ ಆಗಲ್ಲ. ಇಲ್ಲಿ ಮೂರಿದೆ, ಇಲ್ಲೂ ಒಂದು ಸಲ ಮೂರಿದೆ, ಸೊ ಜೋಡಿ ಆಯಿತು. ಮತ್ತೆ ಇಲ್ಲಿ ಮೂರಿದೆ, ಬಟ್ ಇಲ್ಲೆಲ್ಲೂ ಮೂರಿಲ್ಲ, ಸೊ ಜೋಡಿ ಆಗಲ್ಲ. ಹಾಗಾದರೆ ಯಾವುದು? ಇಲ್ಲಿ ಎರಡು ಒಂದು ಸಲ ಬಂತಾ, ಸೊ ಎರಡನ್ನು ಬರೆದೆ. ನೆಕ್ಸ್ಟ್ ಇರು ಬಂದಿರೋದು ಯಾವ್ದು ಸಂಖ್ಯೆ? ಮೂರು, ಅದನ್ನು ಬರೆದೆ. ಎರಡು ಮೂರಲೇ ಎಷ್ಟು? ಆರಲ್ವಾ? ಸೊ ಈ ಥರ ಬರೆದಿದ್ದೀನಿ. ಓಕೆ, ಇದಿಷ್ಟು ಉತ್ತರ ಮಾಡಾದ್ಮೇಲೆ ನಾವೇನು ಮಾಡಬೇಕು? ತಾಳೆ ನೋಡಬೇಕು. ಲ ಸ ಅ ಗುಣಿಸು ಮ ಸ ಅ ಈಕ್ವಲ್ ಟು ಎ ಗುಣಿಸು ಬಿ. ಎ ಅಂದರೆ ಏನು, ಬಿ ಅಂದರೆ ಏನು? ಇಲ್ಲಿ ಕೊಟ್ಟಿದ್ದಾರಲ್ಲ ಎರಡು ಸಂಖ್ಯೆ, ಒಂದು ಎ ಒಂದು ಬಿ. ಓಕೆನಾ? ಲ ಸ ಎಷ್ಟು ಬಂದಿದೆ? ಮೂರು ಸಾವಿರದ ಇಪ್ಪತ್ನಾಲ್ಕು ಗುಣಿಸು ಮ ಸ ಎಷ್ಟು ಬಂದಿದೆ? ಆರು. ಈಕ್ವಲ್ ಟು ಎ ಅಂದರೆ ಎಷ್ಟು? ಮುನ್ನೂರ ಮೂವತ್ತ ಆರು, ಮುನ್ನೂರ ಮೂವತ್ತಾರು ಗುಣಿಸು ಬಿ ಅಂದರೆ ಎಷ್ಟು? ಐವತ್ತ ನಾಲ್ಕು. ಇದು ಎರಡನ್ನು ಗುಣಿಸಿದಾಗ ನಿಮಗೆ ಎಷ್ಟು ಉತ್ತರ ಬರುತ್ತೆ ಅನ್ನೋದನ್ನು, ಅದೆರಡು ಸರಿ ಬರಬೇಕು. ಓಕೆನಾ? ಇದು ಎರಡೂ ಉತ್ತರಗಳು ಎಷ್ಟು ಬರುತ್ತೆ ಅನ್ನೋದನ್ನು ನನಗೇನು ಮಾಡಬೇಕು, ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೇಕು. ಓಕೆನಾ? ಸರಿ, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಇದನ್ನು ಶೇರ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ thank you so much.